ಏನಂದರೆ ನಾವೊಂದು ಏನೊಂದು Hallikar ಒಲವಿದೆ ನನಗೆ, ಆ Hallikar ಉಳಿಬೇಕು ಬೆಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಣ್ಣ. ಮತ್ತು ಏನಂದರೆ ನಾನೇನಾದರೂ ಗೆದ್ದರೆ ಗೆಲ್ಬೋದು ಸೋಲ್ಬೋದು ಗೊತ್ತಿಲ್ಲ, ಆದರೆ ಬಂದಮೇಲೆ ಒಂದು ಒಳ್ಳೆ Hallikar ರೇಸ್ ಮಾಡ್ತೀವಿ, ಮತ್ತು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ. ಏಕೆಂದರೆ ಅದಾದಮೇಲೆ ಏನು ಒಂದು ಏನಂದರೆ ಸಹಾಯ ಅನ್ನೋದು ಹೇಗಿರಬೇಕು ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಇವತ್ತು ಎಷ್ಟೋ ಜನ ಕೇಳಿದ್ರೆ ಕೊಡೋದು ಕಷ್ಟ, ನನಗೆ ಕಷ್ಟ ಇದೆ ಇನ್ನೊಂದು ಮತ್ತೊಂದು ಅಂದಾಗ ಯೋಚನೆ ಮಾಡ್ತಾರೆ, ಏ ನಾವೇನು ಕೊಡಬೇಕಪ್ಪ ಅಂತ. ಇವತ್ತು ಎಷ್ಟೋ ಜನ ಹೃದಯವಂತರು ಅವ್ರು ಕಷ್ಟಪಟ್ಟಿರೋ ದುಡ್ಡಲ್ಲಿ ಆಶ್ರಮಗಳಿಗಾಗ್ಬೋದು, ನಾವು ಮಾಡೋ ಸೇವೆಗಳಿಗಾಗ್ಬೋದು ಕೈ ಜೋಡಿಸ್ತದೆ. ಅದೇ ನಿಟ್ಟಿನಲ್ಲಿ ಸಂತೋಷ್ ಅಣ್ಣರು ಸಹ ಇದಕ್ಕೆ ಅದಕ್ಕೆ ಓಪನಿಂಗ್ ಬಂದರು, ಅಣ್ಣ ಮೇಲ್ಗಡೆ ಏನು ಕಟ್ತೀರಾ, ಅದಕ್ಕೆ ಏನು ಮೆಟೀರಿಯಲ್ ಬೇಕಾಗುತ್ತೆ ಹೇಳಿ, ಸಂಕೋಚ ಪಟ್ಕೊಂಬಿಡಿ, ನಾನೆಲ್ಲ ವಿಚಾರಿಸ್ದೆ, ಶರತ್ ಅವರೆಲ್ಲ ಹೇಳಿದ್ರು ನೀವೇನು ಕೇಳಲ್ವಂತೆ, ಅದೆಲ್ಲ ಇರಬೇಡಿ ಅಣ್ಣ, ನೀವು ನಿಮ್ಮ ಮನೆ ಕೇಳ್ತಾ ಇಲ್ಲ, ನಿಮ್ಮ ಮನೆ ಕಟ್ಟಕ್ಕೆ ಕೇಳ್ತಾ ಇಲ್ಲ, ಆಶ್ರಮ ನೊಂದಿರೋದು ರಸ್ತೆಲಿರೋದು ಎಲ್ಲರೂ ಕೈ ಜೋಡಿಸೋದೇನೆ ಜೇನುಗೂಡಾಗೋದು, ನೀವೊಬ್ಬರೇ ಎಲ್ಲ ಮಾಡೋಕ್ಕಾಗಲ್ಲ, ಏನಾದರೂ ಇದೆ ಸಂಕೋಚ ಇಲ್ದೇ ಕೇಳಿ ಅಂತ ಹೇಳ್ಬಿಟ್ಟು ಹೋದ್ರು. ಆಮೇಲೆ ಇವಾಗೇನು ಇಲ್ಲಿ ಆಶ್ರಮ ಕಟ್ತೀವಿ, ಬೇಕಾದ್ರೆ ಇಲ್ಲೂ ನೀವು ಹಸು ಬಸವೇಶ್ವರ ಹಸುನ ಸಾಕ್ತೀನಿ ಅಂದರೆ ಅದನ್ನು ತಗೊಂಡು ಕೊಡ್ತೀವಿ, Hallikar ಇದು ಏನಿದೆ ಎಲ್ಲ ಕಡೆ ಇರಬೇಕು ಅನ್ನೋದೊಂದು ನಿಟ್ಟಿನಲ್ಲಿ ತುಂಬ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದಾದಮೇಲೆ ಬಿಗ್ ಬಾಸ್ಗೆ ಹೋಗೋ ಒಂದು 3 ದಿನ ಮುಂಚೆ, ಲಾಸ್ಟ್ ಟೈಮು ಸಹ ಹೇಳಿದ್ದೆ, ಬಿಗ್ ಬಾಸ್ಗೆ ಹೋಗೋ ಒಂದು 3 ದಿನ ಮುಂಚೆ ಸಹ ಹೇಳಿದ್ರು, ಫೋನ್ ಮಾಡಿದ್ದೆ ನನಗೆ, ನಾನು ಅವ್ರು ಬಿಗ್ ಬಾಸ್ಗೆ ಹೋಗ್ತದೆ ಅನ್ನೋದು ಗೊತ್ತಾಯಿತು. ಅಣ್ಣ ಒಳ್ಳೇದಾಗಲಿ, ಗೆದ್ಬಿಟ್ಟು ಬನ್ನಿ ಅಂತ ವಿಶ್ ಮಾಡೋಕ್ಕೆ ಫೋನ್ ಮಾಡಿದೆ. ಅಣ್ಣ ಇಲ್ಲ, ಹೋದ್ ಸಲಿನೇ ಹೋಗ್ಬೇಕಾಗಿತ್ತು, ಹೋಗೋಕ್ಕಾಗಿರಲಿಲ್ಲ. ಇವಾಗ ಒಂದಷ್ಟು ಕೆಲಸಗಳು ಮಾಮೂಲಿ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನು ನೋಡ್ತದೆ. ಏನಂದರೆ ನಾವೊಂದು ಏನೊಂದು Hallikar ಒಲವಿದೆ ನನಗೆ, ಆ Hallikar ಉಳಿಬೇಕು ಬೆಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಣ್ಣ. ಮತ್ತು ಏನಂದರೆ ನಾನೇನಾದರೂ ಗೆದ್ದರೆ ಗೆಲ್ದನೆ ಗೆಲ್ಬೋದು ಸೋಲ್ಬೋದು ಗೊತ್ತಿಲ್ಲ, ಆದರೆ ಬಂದಮೇಲೆ ಒಂದು ಒಳ್ಳೆ Hallikar ರೇಸ್ ಮಾಡ್ತೀವಿ, ಮತ್ತು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ. ಏಕೆಂದರೆ ಅದಾದಮೇಲೆ ಏನು ಒಂದು ನೀವು ಒಂದೇನು ಸೇವೆಗಳು ಮಾಡ್ತಾಯಿದ್ದೀರಾ, ಆ ಸೇವೆಗಳಿಗೆ ಅಲ್ಲಿ ಆ ಮನೇಲಿ ಎಷ್ಟು ದಿನ ಇರ್ತೀನಿ ನಾನು, ಬಿಗ್ ಬಾಸ್ ಮನೇಲಿ ಎಷ್ಟು ದಿನ ಇರ್ತೀನಿ, ಜನಧ್ವನಿ ಸೇವಾ ಟ್ರಸ್ಟ್ ಆಶ್ರಮ ಆಗ್ಬೋದು, ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಆಗ್ಬೋದು, ಈ ಒಂದು ಆಶ್ರಮಕ್ಕೆ ಆ ಅಮೌಂಟ್ನ ಕೊಡ್ತೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ಅವತ್ತು ನಾವು ಕಟ್ತೀನಿ ಅಂದಾಗ್ಲೂ ಏನು ಬೇಕು ಸಹಾಯ ಕೇಳಿ ಅಂದರು. ನೋಡಿ, ಏನೋ ಕೊಡ್ತದೆ ಏನೋ ಬಿಡ್ತದೆ, ನನಗೆ ಅದು ಇಷ್ಟ ಇಲ್ಲ. ಇವತ್ತು ನಾನು ಓಪನ್ ಆಗಿ ಹೇಳ್ತೀನಿ, ಏನೋ ಕೊಡ್ತದೆ ಆ ಮನಸ್ಥಿತಿಲಿ ನಾನು ಮಾತಾಡೋಕ್ಕೂ ಇಷ್ಟಪಡಲ್ಲ. ಒಳ್ಳೆ ವ್ಯಕ್ತಿತ್ವ ಇರೋಂಥ ಮನುಷ್ಯ, ಅವ್ರ ಬಗ್ಗೆ ನಾವು ಒಳ್ಳೇದೇ ಮಾತಾಡಬೇಕು. ಯಾಕೆಂದರೆ ಇವತ್ತು ಕಾಣದಿರೋ ಕೈಗಳು ಅಂತ ಯಾವಾಗಲೂ ಹೇಳ್ತೀನಿ, ಅವರೆಲ್ಲರೂ ಸಪೋರ್ಟಿಂದನೇ ಆಶ್ರಮ ನಡೀತಾ ಇರೋದು. ನಾನು ಸಾಲ ಮಾಡಿರ್ಬೋದು, ಕಷ್ಟಪಟ್ಟಿರ್ಬೋದು, ಇವತ್ತು ಹತ್ತಿರೋದು ಜನರಿಂದನೇ. ಯಾಕೆ ಹೇಳಿ, ಇವತ್ತು ಫ್ಯಾಕ್ಟ್ರಿ ಓಪನ್ ಮಾಡ್ತಿದ್ವಿ, ಎಲ್ಲ ಸಪೋರ್ಟ್ ಮಾಡಿದ್ರೆ. ಮತ್ತು ಇವತ್ತಿಗೂ ಮೊನ್ನೆ ಆಗ ಬಂದು ಮೇಲ್ಗಡೆ ಒಂದು ರೂಮ್ ಕಟ್ಸ್ಕೊಂಡು ಕೊಡ್ತೀನಿ ಅಂದರು, ಅದಕ್ಕೊಂದು 2.5-3 ಲಕ್ಷ ಆಗುತ್ತೆ ಅಂದರು, ಅವ್ರು ಕೊಡ್ತೀನಿ ಅಂದರು. ಈ ರೀತಿ ಕಷ್ಟಗಳು ಏನೋ ಒಂದು ಮನ್ಸಿಟ್ಟು ದೇವ್ರ ಮೇಲೆ ಭಾರ ಹಾಕಿ ಮಾಡಿರ್ತೀವಿ. ಕಾಣದಿರೋ ಕೈಗಳು ಸಪೋರ್ಟ್ ಮಾಡ್ತದೆ, ಫ್ಯಾಕ್ಟ್ರಿನೂ ನಡೆಯುತ್ತೆ, ಆಶ್ರಮನೂ ಚೆನ್ನಾಗಿ ನಡೆಯುತ್ತೆ ಅನ್ನೋದು ನಮ್ಮ ಉದ್ದೇಶ. ಅದೇ ನಿಟ್ಟಿನಲ್ಲಿ ಸಂತೋಷ್ ಅಣ್ಣರು ಸಹ ಅದೇ ರೀತಿ ಹೇಳಿದ್ದು, ತುಂಬ ಸಪೋರ್ಟ್ ಮಾಡ್ತೀನಿ ಅಂತ, ಏನು ದುಡ್ಡು ಬರುತ್ತೆ ಎರಡು ಆಶ್ರಮಕ್ಕೆ ಅದು ಕಳಿಸ್ಕೊಡ್ತೀನಿ ಅಂತಲೇ ಹೇಳ್ತಾರೆ. ಅದಾದಮೇಲೆ ಕೋಟಿ ಇರ್ಬೋದು, ಕೊಡೋ ಮನಸ್ಸಿರುತ್ತಲ್ಲ, ಎಲ್ರಿಗೂ ಇರಲ್ಲ. ಈಗ ನಾವು ಹಸುವು ಅಂತ ಕೇಳಬೇಕು, ನಾನು ಕೇಳ್ತಾ ಇಲ್ಲ, ಅವ್ರು ಆದ್ರೂ ಅರ್ಥ ಮಾಡ್ಕೊಂಡು ಮೇಲ್ಗಡೆ ಕಟ್ಟಬೇಕಾದ್ರೆ ಹೇಳಿ, ಅದೇನು ಮೆಟೀರಿಯಲ್ ಬೇಕು ಹೇಳಿ ಅಂತ ಶರತ್ ಬ್ರದರ್ ಇದ್ದಾರೆ, ಅವ್ರ ಮುಖಾಂತರನೂ ಮಾತಾಡ್ಸೋದು. ಅದಾದಮೇಲೆ ಏನು ಹಸುಗಳು ತಂದರು ಒಂದೇ ಒಂದು ರೂಪಾಯಿ ಸಹ ದುಡ್ಡು ತೊಗೊಳ್ಳಿಲ್ಲ, ಏನೇ ಇದ್ರು ಹೇಳಿ ಅಂತೇಳಿ.